ಅದು ಬರೋದು ಸುಮ್ಮನಿಲ್ಲ, ಆ ಕಾವಲ್ಲೇ ಬೇಯ್ಬೇಕದು.
ಈಗೇನ್ ನಾನೇ ಎತ್ಕೊಂಡು ಹೊಡೋಗ್ಬಿಟ್ನಾ? ಅದೊಂಚೂರು ಕಟ್
ಎತ್ಕೊಂಡು ಅದು ತೆಗಿಬೇಡ, ಸುಮ್ಮನಿರು.
ಇನ್ಸ್ಟಾ ಇವಾ.
ಇವಾಗ ಅದ್ರದ್ದು ಇದು ಸ್ಮೆಲ್ ಬರ್ತೈತಲ್ವಾ?
ಹ್ಞೂ
ಗಮ್ಮಂತೈತಿ.
ಹ್ಞೂ
ಹೇಮಂತ್ ಬರ್ಲಿಲ್ವೇನಾ? ಹೇಮಂತ್ ಬರ್ಲಿಲ್ವಾ? ಏಕೆ? ನೋಡಿ ಇಲ್ಲಿ ಎಷ್ಟು ಅದು ಎಲ್ಲ ಎಲ್ಲ ಕಾಣಿಸ್ತೈತೆ.
ಹ್ಞೂ
ಇದ್ರಲ್ಲಿ ನೋಡಿ ಹೆಂಗ್ ಬ್ಲ್ಯಾಕ್ ಬ್ಲ್ಯಾಕ್ ಕಾಣಿಸ್ತೈತೆ
ಹ್ಞೂ
ಎಲ್ಲಿ
ಅಲ್ವಾ?
ಹಂಗೆ
ಕ್ಯಾಮ್ರಾ ಕೆಟ್ಟೋಯ್ತದ.
ವಾ,
ಅಮ್ಮ ಇಲ್ಲೇ ಇರುತ್ತೆ ಅಮ್ಮ.
ಹತ್ರದಿಂದ ಅಥವಾ ನೋಡಿ ಇವಾಗ ಒಂದ್ ಸ್ವಲ್ಪ ಎಲ್ಲ ಕಾಣಿಸ್ತೈತೆ.
ಹೋಗ್ಬಿಟ್ಟು ಬಾರಮ್ಮ ಕೋಲ್ಕತ್ತಾಗೆ ಇರ್ಮುಡಿ ಅವೆಲ್ಲ ಮಾತಾಡಬಾರ್ದು.
ಲಾವಣ್ಯ ವ್ಲಾಗ್ಸ್, ಹಾಯ್ ಸಿಸ್ಟರ್, ನಾನು ಸೂಪರ್ ಆಗಿದ್ದೀನಿ, ನೀವು ಹೇಗಿದ್ದೀರಾ? Manasa Devika, good evening sister. Basan Gowda, hi Kavitha, hi hi. Nisarga K, hi. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಊರಲ್ಲಿ ಸಖತ್ತಾಗಿದ್ದೀನಿ. ಅಲ್ಲಿ ನೋಡಿ ನಿಮ್ಮ ಶಿವಣ್ಣವ್ರು ಗೇಮ್ ಮಾಡ್ಕೊಂಡು ಕೂತವ್ರೆ ಇಲ್ಲಿ.
ಯಾರು ಮಾತಾಡ್ತಾರಮ್ಮ ಅಲ್ಲಿ?
ಏನಪ್ಪ ಇದು ತಂದೂರಿ?
ತಂದೂರಿ
ಎಲ್ಲಿದ್ದೀರಾ ಸಿಸ್ಟರ್? ಊರಲ್ಲಿದ್ದೀನಿ ಸಿಸ್ಟರ್.
ತಂದೂರಿ ಮಾಡ್ಕೊಂಡು ತಿಂತಿದ್ದೀನಿ.
ಮಾತಾಡ್ತಾರೆ ಕೇಳ್ಸ.
ಎಲ್ಲಿದ್ದೀರಾ ಕವಿ?
ಮೂಳೆ ಕಟ್ಟಾತ
ಊರಲ್ಲಿದ್ದೀನಿ ಸಿಸ್ಟರ್, ಚೆನ್ನಾಗಿದ್ದೀನಿ ಸಿಸ್ಟರ್, ನೀವು ಹೇಗಿದ್ದೀರಾ?
ಕಟ್ಟಾತ ಅಲ್ಲಿ ಮೂಳೆ ರೆಕ್ಕೆ ಮೂಳೆ ಕಟ್ಟಾಯ್ತು ನೋಡಲ್ಲಿ. ಇಲ್ಲಿ
ಅರಸೀಕೆರೆ
ಅವ್ರು ಮಾತಾಡೋದು ಕೇಳ್ಸಲ್ವಾ?
ನೋಡಿ, ಅವ್ರು ಮಾತಾಡೋದು ಕೇಳಿಸಲ್ಲ.
ಕಾಡೊಳಗಿದ್ದೀವಿ,
ಕಾಡಲ್ಲ ಇದು, ಇದು ನೆಟ್ವರ್ಕ್ ಹೋಗೋದು ಬರೋದು ಮಾಡ್ತೈತೆ.
ಹಳ್ಳಿ.
ಏನಿವತ್ತು ಪಾರ್ಟಿ ಫುಲ್ ಜೋರ? ಹಾಂ, ಅಳಿಯಿಂದು ಪಾರ್ಟಿ ನೋಡಿ ಕುತ್ಕೊಂಡು ಮಾಡ್ತಾ ಇದ್ದಾರೆ. ಇದೊಂದು ಆಸೆ ಇತ್ತು ತಿನ್ಬೇಕಂತ, ಇವತ್ತು ಮಾಡ್ತಾ ಇದ್ದಾರೆ ಕುತ್ಕೊಂಡು. ಫುಲ್ ಜೋರ ಸಿಸ್ಟರ್, ಜೋರು ಜೋರು. ವ್ಲಾಗ್ ಯಾಕೆ ಹಾಕಿಲ್ಲ ಸಿಸ್ಟರ್? ಸಿಸ್ಟರ್ ವ್ಲಾಗ್ ಹಾಕ್ಲಿಕ್ಕೆ ವಾಯ್ಸ್ ಓವರ್ ಕೊಡೋಕ್ಕಾಗ್ತಿಲ್ಲ, ಕೆಲಸ ಬೇರೆ.
ಜಲ್ಲಿ ಜಲ್ಲಿ
ಹಾಕ್ತೀನಿ ಆದಷ್ಟು ಬೇಗ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 3 ವ್ಲಾಗ್ ಆಗುತ್ತೆ. ಬೆಂಗಳೂರಿಗೆ ಹೋದ ತಕ್ಷಣವೇ ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ನೀವೆಲ್ಲರೂ ಹೇಗಿದ್ದೀರಾ? ಎಲ್ರದ್ದು ಊಟ ಆಯಿತಾ? ಏನು ಮಾಡ್ತಿದ್ದೀರಾ? ಸಾರಿ, ಕಾಫಿ ಟೈಮು.
ಇಲ್ಲೇ ಎದ್ದಿರ್ತಾ ಇಲ್ಲ.
ಅದ್ರೊಳಗಿರೋ ತಂತಿ ಕಟ್ ಮಾಡೋದು ಬೇಡ.
Congratulations Kavi. Thank you, thank you sister, thank you so much.
ಚಾಕ್ ಕೊಡಕ್ಕ.
Video ಹಾಕಿದ್ದೆ, ಶಾರ್ಟ್ ವಿಡಿಯೋ, ಎಲ್ಲರೂ ವಿಶ್ ಮಾಡಿದ್ದೀರ, ಎಲ್ರಿಗೂ thank you so much.
ಉಸ್ಕೋಬೋಗ್ ನೀನೇ, ಅವ್ರು ಕೊಡಲ್ಲ.
ಮೊನ್ನೆ ಎಲ್ಲಿ ಕಟ್ಟಿಸ್ತಿದ್ದೀರಾ? ಊರಲ್ಲಿ ಕಟ್ಟಿಸ್ತಿದ್ದೀನಿ ಸಿಸ್ಟರ್. ಅಪ್ಪಂದು ಒಂದು ಸೈಟ್ ಇತ್ತು, ಅದರಲ್ಲೇ ಮಾಡಬೇಕು ಮನೆ ಅಂತ ಕಟ್ಟಿಸ್ತಾ ಇದ್ದೀವಿ. ಇನ್ನು ಅಂದರೆ ಇವಾಗಿನ್ನ ಬೇಸ್ಮೆಂಟೆಲ್ಲ ರೆಡಿ ಆಗಿದೆ, ಇನ್ನೊಂದು 2 ತಿಂಗಳಾಗುತ್ತೆ, ಸ್ವಲ್ಪ ಕ್ಯೂರಿಂಗ್ ಆಗಲಿ ಅಂತ. ಇನ್ನು ಅವರಿಗೆ ಶೂ ಅವ್ರಿಗೆ ರಜಾ ಇಲ್ಲ, ಬಂದಮೇಲೆ ರೆಡಿ ಹಿಡಿಯೋದು. ಅಯ್ ಸೋನಾ ಬಾ ತಿನ್ ಬಾ. ಮೋನಿ ತೋರ್ಸನೇನೆ.
ಸೋನಕ್ಕನ ಎಲ್ಲಿ?
ಹ್ಞೂ
ಆಯ್ ಅಕ್ಕ, ಅಲ್ಲೈತೆ ಅಕ್ಕ. ಫೋನ್ ಮಾಡೋದು, ಫೋನ್ ಮಾಡೋದು ಬಿಟ್ಟೈತೆ.
ಎಲ್ಲ ಬ್ಲಾಕ್ ಆಗ್ಬಿಟ್ಟಿದೀವಿ, ಬ್ಲಾಕು ಫುಲ್ಲು ಕೆಲಸ. Kavi very good evening, very good evening ಕಣೆ. ಹೆಂಗಿದಾನೆ ಮಗ? ನೋಡಿದೆ ಮೊನ್ನೆ ವಿಡಿಯೋ, ಕೊಬ್ಬು ಜಾಸ್ತಿ ನಿನಗೆ. ನನಗೊಂದು ಫೋನ್ ಮಾಡಿಲ್ಲ ನೀನು, ಅದಕ್ಕೆ ಮತ್ತೆ ಸುಮ್ಮನಿದ್ದೀನಿ ನಾನು. ಆದಷ್ಟು ಬೇಗ ನಿಮ್ಮ ಡ್ರೀಮ್ಸ್ ಕಂಪ್ಲೀಟ್ ಆಗಲಿ. Thank you Nisarga sister. ಏನದು ಏನದು ನೋಡೆ, ಶಿವು ಬೇಯಿಸ್ತಾವನ್ ಕಣೆ.
ಯಾರು?
ಸೋನು.
ಸೋನಕ್ಕ. ತಂದೂರಿ.
ಮೌನಿ ಪೇಷಂಟ್ ಆಗೋಳೆ ಇರು, ಮೌನಿ ತೋರಿಸ್ತೀನಿ ಹಂಗ್ಯಾರ.
ಅತ್ತೆ.
ಹ್ಞೂ.
ಹಂಗೆ ಅದೊಂದು ರೆಡಿ ಮಾಡಿಬಿಡು.
ಹ್ಞೂ ಮೌನಿ ಯಾರ ಮನೆ ಕಣೆ ಇದು, ಇವಾಗಿರೋದು. ನೆಕ್ಸ್ಟ್ ಇಲ್ಲಿ ಕಟ್ಟಿಸ್ತಾರೆ ನೋಡು ರಾಯರು. ವಾಯ್ಸ್ ಕೇಳಿಸ್ತಿಲ್ಲ, ವಾಯ್ಸ್ ಕೇಳ್ಸಕ್ಕೆ ನೆಟ್ವರ್ಕ್ ಬರ್ತಾ ಇಲ್ಲ. ಮೌನಿ ನೋಡಿ ಕೂತಾಳೆ ಪೇಷಂಟ್ ಸೋನು.
ಚಾಕು ಚಾಕು ಚಾಕು.
ಅಯ್ಯೋ ಹುಚ್ಚರಾಗಿದೆ ಬಿಡು ವಾಲಿ.
ಚಾಕು.
ಸಾಕಾ? ಚಿಕ್ಕೋಳಿ ಇಲ್ಲಿ ಬರ್ಕತ್ತಾಳೆ.
ಯಾರತ್ತೆ? ಯಾರು?
ನಾನು ಅವಾಗಿಂದ ಮೆಸೇಜ್ ಮಾಡ್ತಿದ್ದೀನಿ, ರಿಪ್ಲೈ ಮಾಡ್ತಿಲ್ಲ ಸಿಸ್ಟರ್. ಮಾಡ್ತಿದ್ದೀನಿ ಲಾವಣ್ಯ ಸಿಸ್ಟರ್, ನಿಮ್ಮದೇ ಫಸ್ಟ್ ನಾನು ರಿಪ್ಲೈ ಕೊಟ್ಟಿದ್ದು. ಹೇಗಿದ್ದೀರಾ ಸಿಸ್ಟರ್ ಅಂತ. ವಾಯ್ಸ್ ಕೇಳಿಸಿಲ್ಲ ಅನ್ಸುತ್ತೆ ಹಂಗಾದ್ರೆ, ನೆಟ್ವರ್ಕ್ ತುಂಬ ಸ್ಲೋ ಐತೆ.
ಅಲ್ಲಲ್ಲೇ ಅಲ್ಲಲ್ಲಿ ಕಟ್ಟಾತು.
ಹ್ಞೂ, ಕೆರಿಬೋದು ಹಿಂಗೆ ಕರ ಕರ ಮುಚ್ಬಿಟ್ರೆ ಅದೇ ಅವೆಲ್ಲ.
ಮನೆ ಕಟ್ಟಿಸ್ತಾ ಇದೆಯಾ? ಆಲ್ the best, ನಿಮ್ಮ ಡ್ರೀಮ್ ಸಕ್ಸಸ್ ಆಗಲಿ. Thank you ಕಣೆ, thank you.
Chicken ಅಲ್ಲ ಇದು, ಬರೀ ಉಪ್ಪು ಖಾರದ ಪುಡಿ.
ನಮ್ಮದು ಅರಸೀಕೆರೆ ಸ್ನೇಹ ಸಿಸ್ಟರ್. ಇವಾಗ ವಾಯ್ಸ್ ಕೇಳಿಸ್ತೈತಾ?
ಇವಾಗ್ಲೂ ಇಲ್ಲ ತಗ ತಗ.
ತಾನೇ.
ಲಾವಣ್ಯ ಸಿಸ್ಟರ್ ಇವಾಗ ಕೇಳಿಸ್ತೈತಾ? ಆವಾಗಲೇ ಮಾತಾಡಿದೆ, ನಿಮ್ಮ ಮೆಸೇಜ್ ಓದಿದೆ ನಾನು, ಕಮೆಂಟು. ವಾಯ್ಸು ಸ್ವಲ್ಪ ಬ್ರೇಕ್ ಆಗ್ತಾಯಿದೆ ಅನ್ಸುತ್ತೆ. ಒಳಗಡೆಗೆ ಹೋದರೆ ನೆಟ್ವರ್ಕ್ ಸಿಗಲ್ಲ, ಆಚೆ ಬಂದರೆ ನೆಟ್ವರ್ಕ್ ಸಿಗುತ್ತೆ. ಶಿವಪ್ಪಾಜಿ ಬೆಳಕಿದಿದ್ರೆ ಹೊಲ ಎಲ್ಲ ತೋರಿಸ್ತಾ ಇದೆ.
ಬೆಳಗ್ಗೆ ಮಾಡ್ತೀನಿ ಅಲ್ಲಿ.
ಹೇಳೇ ಸೋನು, ನಿನಗೇನೆ ಬಾ, ನಿನಗೂ ಕೊಡ್ತೀನಿ ಬೇಗ ಬಾ.
ಸಾಕು, ಇಲ್ಲಾಂದ್ರೆ ಬಿಗದೆ ಬಿಡ್ತೀನಿ ನಾನು.
ನಿನಗೆ ಕೊಬ್ಬು ಜಾಸ್ತಿ ಮಾತಾಡಿಲ್ಲ ನೀನು, ಆಪ್ರೇಷನ್ ಆದರೂ ಹೆಂಗಿದ್ಯಾ ಅಂತ ಕೇಳಿಲ್ಲ, ಅದಕ್ಕೆ ಮತ್ತೆ ಸಿಟ್ಟು ನನಗೆ.
ತಗೊಂಬರಕಿಲ್ಲ ಚಾಕು.
ಸಾಕು ತಂದು ಆಯ್ತಲೆ.
ಚಾಕ್ ತಂದೈತೆ.
ಅರಸೀಕೆರೆಗ ಸಿಸ್ಟರ್?
ಬೆಂದೈತಲ್ಲ ಇದು.
ಈಗ ಬೆಂದೈತ ಅಣ್ಣಗೆ ಹೇಳೋರು ಬೈತ.
ವಾಯ್ಸ್ ಬ್ರೇಕ್ ಆಗಿದೆ ನಿಂದು, ನೆಟ್ವರ್ಕ್ ಇಲ್ಲ
ಕಾಲೆ ಕಾಲೆ
ಆಗಲ್ಲ ಅದು ಅಕ್ಕಿ.
ಕಣೆ, ನೆಟ್ವರ್ಕ್ ಸ್ಲೋ ಪೂರ್ತಿ 4G. ಇವಾಗ ಕೇಳಿಸ್ತಿಲ್ವಾ?
ಇಲ್ಲಿ ಹಿಡ್ಕೊಂಡು ಹಿಂಗೆ ಸುಮ್ಮನೆ ಇಲ್ಲ ಹಂಗೆ ಬೀಜ ಈ ಕಡೆ ಅಲ್ಲಿ ಬೆಂದಿಲ್ಲ. ಪ್ರೀತಿ ಓಯ್ ಹಸು ಮೆಣಸಿನ್ಕಾಯಿ
ಇನ್ನೊಂದು ಪಾಪು ಆಗಿರೋದು ನನಗೆ ಗೊತ್ತು ತಗ, ನೀನೇನು ಹೇಳ್ಬೇಡ ನನಗೆ, ನಾನೆಲ್ಲ ನೋಡ್ತೀನಿ, ನೀನೇ ನನ್ನ Videos ನೋಡಲ್ಲ.
ಒಂದು ತಟ್ಟೆ ಎತ್ಕೊಂಬಂದ್ಬಿಟ್ರೆ.
ಓಯ್ ಓಣ ಎಲ್ಲ.
ಹೋಗ್.
ಅವು ಕಲ್ಲುಗಳು ಬಿದ್ದಾವಲ್ಲ ರೋಡ್ ಆ ಕಡೆ ಈ ಕಡೆ.
ಶಿವು ಅಣ್ಣವ್ರ ಊರಿಗೆ ಹೌದಾ?
ಅವನೇ ಎಷ್ಟಿದಿರೋದು ಗೊತ್ತಾ?
ನಾವೇನು ಜಾಸ್ತಿ ದಿನ ಅಲ್ಲಿ ಒಂದು 4 ದಿನ ಇದ್ವಿ,
ಏನ್ ಬೇಕಣ? ತಟ್ಟೆ ಇಲ್ಲ ಇಲ್ವಾ?
ಒಂದು ಚಿಕ್ಕ ಕೆಲಸ ಹೇಳಿದ್ರು ಅಳ್ತೀಯಲ್ಲ ನೀನು.
ನಮ್ಮ ಅಮ್ಮನ ಪೂಜೆ ಆಗೋವರೆಗೂ ಇದ್ವಿ, ಆಮೇಲೆ ಬಂದ್ವಿ ವಾಪಸ್ಸು.
ಏ ಆ ಕಡೆ ಹೋಗಿ ಮಾತಾಡೆ.
ನಾಳೆ ಡ್ಯೂಟಿಗೆ ರೆಡಿ ಆಗಿದ್ದಾರೆ ಫುಲ್ಲು, ಅದಕ್ಕೆ ಇವತ್ತು ಫುಲ್ ಚಿಕನು.
ಅದಕ್ಕೆ
ಸೋನು ಬಾರೆ ತಿನ್ನಿವಂತೆ.
ಮುರ್ಕ ಮುರ್ಕಮ್ಮ.
ವ್ಲಾಗ್ ಮಾಡ್ತಿಲ್ಲ ನಾನು, ನೋಡಿದೆ ಆಲೆ ಒಂದು 3-4 ತಿಂಗಳು ಆಗೈತೆ. ಲಾಸ್ಟ್ ಒಂದು ಯಾವುದೋ ಒಂದು ವಿಡಿಯೋ ಮಾಡಿದ್ಯಾ,
ಅಲ್ಲ, ಸಖತ್ತಾಗಿ ಎಲ್ಲದಕ್ಕೂ ಎಲ್ಲ ಹತ್ರನೂ ಹೋಗ್ಸಿದ್ದೀರ ಮಸಾಲ.
ಹ್ಮ್.
ಹೋಗ್ಸಿದೀರ ಎಲ್ಲ ತಕ್ಕು.
ನಾನು ಇದಲ್ಲ ಕಣವ ಹೇಳಿದ್ದು,
ಕವಿತಕ್ಕ ಕೊಡ್ರು ಮೊದ್ಲು, ನಿಂದೆ ಕೊಡ್ಲಿ.
ಇವಾಗ ಕೊಟ್ರ ಹಂಗಾರೆ? ಇವಾಗ ಫೋನ್ ಕೊಟ್ರ ನಿನಗೆ?
ಜಾತ್ರೆದು ದೊಡ್ಡ ತಟ್ಟೆ ಸ್ಟೀಲು ಅಲ್ಲಿ ತೊಳ್ದಲ್ಲಿ ದಬಾಕ್ಯಾರ
ಅವೆಲ್ಲಿದಾವ ನಂಗೆ ಗೊತ್ತಿಲ್ಲ ಮಾಮ.
ಇವಾಗ ಮೆಸೇಜ್ ಹಾಕಿ ವಾಟ್ಸಪ್ಪಲ್ಲಿ, ನಾನು 3 ಫೋನ್ ಡಮಾರದು.
ನೋಡು ಅದು. ಮಮ್ಮ ಇಲ್ಲ ಮಮ್ಮ, ಹೆಂಗ್ ಬಂದೈತಿ ಇಲ್ಲಿ ಇಲ್ಲಿ.
ಅದಕ್ಕೆ ನಾನು ಅವತ್ತು ನಿನಗೆ ಇದರಲ್ಲಿ ಹಬ್ಬದ ದಿನ ಮೆಸೇಜ್ ಹಾಕಿದ್ದು ಇನ್ಸ್ಟಾಗ್ರಾಮಲ್ಲಿ, ನಂಬರ್ ಇಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು.
ನಿನಗೆ ಮಾತ್ರ ಸೂಪರ್ ಆಗೈತೆ ಮಮ್ಮ.
ಆಮೇಲೆ ನೀನು ರಿಪ್ಲೈ ಕೊಡಲಿಲ್ವಲ್ಲ, ಸುಮ್ಮನಾದೆ.
ಆ ಇಕ್ಕು ಹತ್ತು ಆ ಖಾರ ಸಾಕಾಗಿದೆ ಅಲ್ವಾ?
ಎಲ್ಲ ಪೂರ್ತಿ ಎಲ್ಲರ ನಂಬರು ಹೋಗಿವೆ.
ಆ ಖಾರ ಸಖತ್ತಾಗಿದೆ.
ಜಾಸ್ತಿ ಖಾರ ಆಯಿತಾ? ನಿಂಬೆಹಣ್ಣು ಬೇಕು ಹಂಗಾರೆ.
ತಿಂದೇ ಬಿಡ್ತತ್ತಾಗಿ.
ಇನ್ನೊಂದು ರಾಡಿಕ್ಬೇಕಾಯ್ತು, ಅದು ಗ್ರಿಪ್ ಸಿಕ್ತಿಲ್ಲ ನನ್ನ ಅನಿಸಿಕೆ.
ಒಳಗಡೆ ಬೇಯ್ಕೊಂಡಿಲ್ಲ ಕಣ್ಲ ಇನ್ನು ಶಿವ.
ಹ್ಞೂ,
ಒಳಗಡೆ ಬೇಯ್ದಿಲ್ಲ.
ಏಯ್ ಬೆಂದೈತೆ ಮಮ್ಮ.
ಇನ್ನೊಂಚೂರು ಬೈಲಿ.
ಇದನ್ನು ವಿಡಿಯೋ ಮಾಡ್ಕೊಳ್ಳೋದನಮ್ಮ.
ನಾನು ಇನ್ಸ್ಟಾದಲ್ಲಿ ಮೆಸೇಜ್ ಮಾಡಿದ್ದೆ ಸಿಸ್ಟರ್. ಸಿಸ್ಟರ್ ನಿಮ್ಮ ಹೆಸ್ರು ಹೇಳಿ.
ಹೆಸ್ರು ಹೇಳ್ಬಿಟ್ಟು ನನಗೆ ಮೆಸೇಜ್ ಹಾಕಿ. ನಂದು ಒಂದೊಂದು ಮೆಸೇಜ್ ಐಡಲ್ಲಿ ಹೋಗುತ್ತೆ ಸಿಸ್ಟರ್, ಬರಲ್ಲ. ಅದಕ್ಕೆ ಹಾಕ್ಬೋದಾ?
ಹ್ಞೂ.
ಹಾಂ, ಏ ಅದು ಲಕ್ಷ್ಮಿ ಇದ್ದಂಗೆ ತಾನೆ.
ಹ್ಞೂ ಸಪ್ಪೆ ಐತೆ.
ಅದಕ್ಕಿನ್ನ ಅದಕ್ಕೆ ಹಸಿಮೆಣ್ಸಿನ್ಕಾಯಿನ ಚಟ್ನಿ ಮಾಡಬೇಕು.
ಅದು ಬರೋದೇ ಸೆಪ್ಪೆ. ಹಸಿರು ಮೆಣಸಿನ್ಕಾಯಿ ಹಾಕೊಂಡು ಹುಣಸೆ ಹುಳಿ ಹಾಕೊಂಬರ್ಬೇಕು, ಖಾರ ರುಬ್ಕೊಂಡು.
ಹೌದಾ?
ಈರುಳ್ಳಿ ಹೆಚ್ಕೊಂಡು ನಿಂಬೆಹಣ್ಣು ತಗೊಂಡು ಈಗೆಲ್ಲ ಇಲ್ಲ ಪಾರ್ಟಿ.
ತಗೊಂಬರಾಗಲೇ ಬೇಗ.
<laughs> ಫಸ್ಟ್ ಟೈಮ್
ಸೈಕ್ ಸೈಕ್ ಆಗಿದ್ದಾರೆ ನಮ್ಮ ಮಾಮರು.
ಲೇ, ಇದನ್ನ ಈ ಕಡೆ ಮಾಡು.
ಮಾಮ ಫುಲ್ ಜೋಶ್.
ಇನ್ನೊಂದು ಸ್ವಲ್ಪ ದಂಡೆಗೆ
ಬಿಡು.
ಪ್ರೀತಿಯ ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡು.
ಹೋಗಮ್ಮ.
ಹಾಂ ಹಾಂ, ಹಂಗೆ ಬಿಡು.
ಇವಾಗ ಚೆನ್ನಾಗಿ ಇದಾಗ್ತೈತಿ.
ಹಾಂ,
ಇವಾಗ ಸಖತ್ತಾಗಿ ಬರ್ತಾ ಉಂಟು.
ಏನು?
ಯಪ್ಪ, ಹೊಗೆ ಕಡೆಗೆ ಬರ್ತೈತೆ ಕಣಪ್ಪ.
ಆಗ
ಕೆರೆ ಪಾಪ ಅದು ಕೆಂಡ
ಬೆಂದೈತಾ?
ಹೆಚ್ಚು ಹೆಚ್ಚು.
ಏನ ಇಲ್ಲ ಒಳಗಡೆ ಇನ್ನೂ ಅದು ಸ್ವಲ್ಪ ರೋಸ್ಟ್ ಆಗಬೇಕು. ಇನ್ನೊಂಚೂರು ಇದಾಕ್ ಪಾಪ, ಕೆಂಡ ಕೆರೆ
ಏನು ಎಣ್ಣೆ ಹಾಕ್ಬೇಡ್ರಿ.
ಏ ಎಣ್ಣೆ ಸಾಕು.
ಪಾಪ, ಎಣ್ಣೆ ಬೇಡ ಕೆಂಡ.
ಕೆಂಡಿಲ್ಲ.
ಅಲ್ಲಿಂದ ಇದಾವಲ್ಲ ಏನದು ಗೊಜ್ಜು?
ಅಲ್ಲರ್ಸಲೇ ಅದ್ನ.
ಅದೊಂದು ಸ್ವಲ್ಪ ಖಾರ ಹಾಕ್ಬಿಟ್ಟಿದ್ರೆ, ನಾನು ಹೇಳ್ತಿರೋದು ಇಲ್ಲಿ ಇದು ಇಲ್ಲಿ ಮದ್ದಿಗೆ ಹಾಕ್ಬಿಟ್ಟಿದ್ರೆ ಅಂತ ಸ್ವಲ್ಪ.
ಕೆಂಡನ ಖಾರನ
ಅಲ್ಲ ಅದು ಮಸಾಲೆನ ಸುಮಾರು ಸುಮಾರು ವರ್ಷದಿಂದ ಕೇಳ್ತಿದ್ದೆ ತಂದೂರಿ ಚಿಕನ್ ಬೇಕು ಅಂತ.
ವರ್ಷದಿಂದನ?
ಇವ್ರು ಹಂಗೆ ತಿನ್ಕೋಬೇಕಲ್ಲ, ಬೀಳುತ್ತೆ ಆ ಕಡೆ.
ಕಿತ್ಕ
ಅದು ಸೋರಿ,
ನಂಗೆ ಸ್ವಲ್ಪ ಅಲ್ವಾ?
ಸಾಕಲ್ಲ ಮಮ್ಮ? ಖಾರ ಸೂಪರ್
ಅದಕ್ಕೆ ನೀನು ಮಾಡಾಗವಾ
ಅದು ಖಾರ ಸಾಕು.
ಹೂವಾರಿ ಅನ್ನಿಸ್ತೀನಿ, ಮಾಡೋಗು.
ಒಳಗಡೆ ಹಾಕ್ಬೇಕು.
ಬಾಯಿಗೆ ಹಾಕತ್ತೀನಿ ನಂಗೆ ಆಗೈತಿ.
ಗಮ್ಮತ್ತೈತೆ.
ಬೆಂದೈತಾ? ಎತ್ತಿಕನ
ಗುಡ್.
ಗುಡ್ ಅಳಿಯ,
ಗುಡ್ ಮಗನೇ.
ತೆಗ್ದೆ ನೋಡು, ತೆಗ್ದೇ ಬಿಡ್ತೀನಿ.
ಗುಡ್.
ನಾಳೆ ಇರ್ಲಿ ಬಿಡು.
ಅದೇ ಸಾಕು.
ಹ್ಞೂ, ಚಟ್ನಿನಾ ಮಾಡ್ತೀನಿ ಬಿಡು,
ಇನ್ನೊಂಚೂರು ಹೊತ್ತೈತ್ಲ.
ಮಾಡ್ಕೊಂಬರೋಗು.
5 ನಿಮಿಷಕ್ಕೆ ಮಾಡ್ತೀನಿ.
ತನಗಾರ ಚಂದ ತಿನ್ನಕ್ ಚೆನ್ನಾಗಿರಲ್ಲ.
ಅದು ಇನ್ನೂ ಬೇಯಲಿ ಇರು, ಅದು ಒಳಗಡೆ ಇನ್ನೂ ಬೆಂದೇ ಇಲ್ಲ.
ಬೆಂದೈತೆ ಅಲ್ಲೋಡಲ್ಲಿ ಮಾಮ್ ಕಿತ್ಕಿತ್ಕೊಂಡೆ ಕಿತ್ಕಿತ್ಕೊಂಡೆ ತಿಂತೈತೆ.
ಸೊ ಸುಮ್ಮನಿರ್ರಿ, ಮ್ಯಾಲ್ಗಡೆ ಬೇಯ್ದಿರ್ತ, ಒಳಗಡೆ ಬೆಂದಿರಲ್ಲ. ನೀನು
ಅವಸರಕ್ಕೂ ಟಾಂಜಿನೇ ಯಾವಪ್ಪ.
ನಿನಗೆ
ತಿನ್ನು.
ಒಳಗಡೆ ಇನ್ನೊಂಚೂರು ಬೇಯಬೇಕು.
ಇನ್ನೊಂದು ಚೂರು ರೋಸ್ಟ್ ಆಗೋ ಅಷ್ಟರೊಳಗೆ ನೀನು ತಕೊಂಬಂದ್ಬಿಟ್ರೆ ಮತ್ತೆ ಹೋಯ್ತು.
ಇವಾಗ ಈ ಕಾರಣ ಇಲ್ಲಿ ಮತ್ತು ಮತ್ಲ.
ಪಾರ.
ಅರ್ಧಂಬರ್ಧ ಬೈತಾರೆ ಸುಮ್ಮನೆ.
ಹೇಲೋ ಮೆತ್ತಲಿ ಅಲ್ವೇನೆ?
ಹ್ಞೂ.
ಅದಕ್ಕೊಂಚೂರು ಖಾರ ಹಿಡ್ಕೊಳಕ್ ಮೆತ್ತಲ.
ಕೆಂಡದೊಳಗೆ ಇಡ್ತೀಯಾ ಇದಾ?
ಏನ?
ಹ್ಞೂ.
ಇಷ್ಟೇಯಾ ಹಿಂಗೆ ಬೇಸೋದು.
ಇನ್ನ ಬೇಯ್ಬೇಕಣ್ಪಪ್ಪ.
ಇರಕೆಂಡ ಎಲ್ಲ 6 ವರ್ಷ ಬೇಕನ್ನ ಹತ್ಕೊಳತ್ತೆ. ಯಾಕೆ ಒಂಥರ ಆಯ್ತು.
ನಾನು ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡ್ಲಾ ಹಂಗಾರೆ?
ಹ್ಞೂ, ಮಾಡೋ ಸಾಕು. ನೀ ಬೆಂದೋಯ್ತು ಹೋಗು.
ಪುದೀನ.
ಪುದೀನ.
ಪುದೀನ ಕಿತ್ಕೊ ಬರೋಣ.
ಎಲ್ಲಿ?
ಕಿತ್ತೊಂಬರೋಗು.
ಐತನ?
ಡೈಮಮ್ಮರ ಮನೆ ಹತ್ರ.
ಏ, ಎಲ್ಲಿಂದನಾದ್ರೂ ಅಭ್ಯಾಸ ಮಾಡ್ಕೊಂಬರೋ ಹೋಗು.
ಕತ್ಲೆ ಐತೆ.
ಇಲ್ಲೇ ಬಾರ್ಕೊಳ್ಳೋದು ಐತೆ.
ಮತ್ತೆ ಹೋಗ್.
ಅದೇ ಹುಣ್ಸೆ ಹುಳಿ.
ಹ್ಞೂ, ಹುಣ್ಸೆಹಣ್ಣು ಆಯ್ತಾ?
ಹ್ಞೂ, ಐತೆ.
ಹುಣ್ಸೆಹಣ್ಣು ಹಾಕ್ತೀನಿ, ಆಮೇಲೆ ಪುದೀನ ಹಾಕ್ತೀನಿ, ಕೊತ್ತಂಬರಿ, ಬೆಳ್ಳುಳ್ಳಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಜೀರಿಗೆ.
ಹ್ಞೂ, ಈರುಳ್ಳಿ ಪೀಕಿ ಕೊಡು. ಹ್ಞೂ, ಹಸಿರು ಮೆಣಸಿನ್ಕಾಯಿಂದ ಮಾಡಬೇಕು. ಹಸಿರು ಮೆಣಸಿನ್ಕಾಯಿ, ಜೀರಿಗೆ, ಉಪ್ಪು.
ಅದೇ ಮತ್ತು ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಉಪ್ಪು, ಒಂದೆರಡು ಬೆಳ್ಳುಳ್ಳಿ, ಸ್ವಲ್ಪ ಹುಣ್ಸೆಹಣ್ಣು, ನಿಂಬೆಹಣ್ಣು ಹುಳಿ ಆಮೇಲೆ ಹಾಕೋಣ.
ಹಾಂ, ಮತ್ತೆ ಒಂದು ಎರಡು ಬೆಳ್ಳುಳ್ಳಿ, ಒಂಚೂರು ನಿಂಬೆಹಣ್ಣಿನ ಹುಳಿ.
ಒಂಚೂರು ಹುಣ್ಸೆಹಣ್ಣು ಹಾಕ್ತೀನಿ ಟೇಸ್ಟಿಗೆ.
ಹ್ಞೂ
ಆಮೇಲೆ ಇದು ಪುದೀನ ಹಾಕ್ಬಿಟ್ಟು.
ಹ್ಞೂ ಹಂಗೆ ರೌಂಡಕ್ಕೆ ಒಂದು 4 ಗೆಡ್ಡೆ ಈರುಳ್ಳಿ.
ಹ್ಞೂ, ಆಮೇಲೆ
ಹಾಂ, 4 ಪೀಸು ಇದು
ಲೆಮನ್ ನಹಿ ಬಾಬಾ, ಲೆಮನ್ ಇಲ್ಲ.
ಇದು
ಎಲ್ಲ
ತರನಾ?
ಈರುಳ್ಳಿ ಉಡೋಕೆ ತಮರು
ತಾಮ್ರ ಹೋಗಿದ್ರು, ತಾಮ್ರ.
ಇದ್ರೆ ತಾಮತ್ತೀನಿ, ಇಲ್ಲ ಅಂದ್ರೆ ಬರೋ.
ಏ ಇರುತ್ತೆ ಕಣ ತಾಮ್ರಾಗೆ.
ನೋಡತ್ತೆ. ಈ ಕೆಂಡ ಐತಲ್ಲ, ಈ ಕೆಂಡ ಈ ಬೂದಿ
ಹ್ಞೂ,
ಅಪ್ಪ ಮತ್ತೆ ಬಂದ್ಮೇಲೆ ಕೊಡ್ಬೇಕು ನಂಗೆ.
ಆಗೋವಷ್ಟರೊಳಗೆ ಬೂದಿ ಆಗೋಷ್ಟೊಳಗೆ ವರ್ಷ ಹೋದಲ್ಲ ಐದಿಂದ ವರ್ಷ ಗುಂಡಿ ತೆಗ್ದ್ಬಿಡ್ತೀನಿ.
ಹ್ಞೂ.
ಹ್ಞೂ,
ಎರಡು ತಾಂಬ,
ಹ್ಞೂ.
ಗುಂಡಿ ಗುಂಡಿ ತೆಗ್ದ್ಬಿಟ್ಟು ಅಲ್ಲಿದೆ ನೋಡಲ್ಲಿ ಕಬ್ಬಣದ್ದು ಇಟ್ಬಿಟ್ಟು ಅದ್ರ ಒಳಗೆ
ಪುದೀನನೂ ತಾಂಬ.
ಅದ್ರ ಒತ್ತಡ ಹಾಕ್ಬಿಡ್ಬೇಕು ಅವಾಗ.
ಅದ್ರ ಒಳಗೆ ಹಾಕ್ಬಿಡೋದು.
ಅದು ಪರ್ಮನೆಂಟು ಆಗುತ್ತೆ.
ಬೋರಿಂದದು.
ಹ್ಞೂ
ಅದು ರಾತ್ರಿ ಟೈಮ್ ಚೆನ್ನಾಗಿ ಕಾಣುತ್ತ ಮನೆ ಅಲ್ವಾ?
ಹ್ಞೂ
ಅದೇ ಡೂಪ್ಲೆಕ್ಸಾ? ಅಲ್ಲ ಅಲ್ವಾ, ಮಾಮೂಲಿ.
ಡೂಪ್ಲೆಕ್ಸ್ ಅಂದ್ರೆ ಹೆಂಗ್ ಬರ್ತದ ಗೊತ್ತಾ? ಎರಡು ಸೈಡು ರೋಡ್ ಬತ್ತ, ಎರಡು ಸೈಡ್ ಮೆಟ್ಲು ಬರ್ತತಿ ಒಳಗೆ ಸೆಂಟ್ರ್.
ಮೆಟ್ಲು ಬರ್ತವೆ. ಹ್ಞೂ,
9 ಕೋಟಿ ಬರೀ ಮನೆನೇ ಕಟ್ಸಿ ನಿನ್ನ ಗಿಲವ ಇಲ್ಲ ಏನಿಲ್ಲ ಮಮ್ಮ.
ಅಂದ್ರೆ ಅದಕ್ಕೆ ಜಾಗ ಜಾಸ್ತಿ ಬೇಕು. ಇಷ್ಟಾರ ಬೇಕಲ್ಲನ್ರಿ?
6 ಕುಂಟೆಲ್ ಐತೆ ಅತ್ತೆ.
ಹಾಂ, ಇಷ್ಟು ಜಾಗ ಬೇಕು ಆವಾಗ.
ಅತ್ತೆ, 6 ಕುಂಟೆಲ್ 9 ಕೋಟಿ ಖರ್ಚು ಮಾಡ್ಯಾನಿ.
ಹ್ಞೂ, 40 40 ಬೇಕಾ?
ಜಾಸ್ತಿ ಬೇಕು, ಅದ್ರಾಗ ಏನು ಆಗಲ್ಲ.
ಬದ್ನೆಕಾಯಿ ಅದರಲ್ಲಿ ಏನಾಗುತ್ತೆ ನಡಿ.
ಆಫ್ ಮಾಡ್ತೀನಿ.
ಇದು ಒಂದು ಲೆಗ್ ತಕ್ಕೋಬೇಕಲ್ಲ ಇವಾಗ ನಾನು.
ಈಗ ತಕ್ಕೊಳಕ್ಕಾಗಲ್ಲ.
ಈಗ ತಗೊಂಡ್ರೆ ಅದು ಮುರ್ಕೊಂಡ್ ಬಿದ್ದೋಗುತ್ತ.